ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸೊ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2024 ಜನವರಿ 1ನೇ ತಾರೀಕು ಇವತ್ತಾಗಿರುವಂಥದ್ದು. ಸೊ ಹೊಸ ವರ್ಷದ ಶುಭಾಶಯನ ಎಲ್ಲರೂ ಕೂಡ ಹ್ಯಾಪಿ ನ್ಯೂ ಇಯರ್ ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತೀರಾ. ಸೊ ನ್ಯೂ ಇಯರ್ ಅಂತ ನಾವು ಹೇಳಿದ ತಕ್ಷಣ ಒಂದು ಹೊಸ ವರ್ಷ ಕ್ಯಾಲೆಂಡರ್ ಅಷ್ಟೇ ದಿನಾಂಕ ಬದಲಾಗುತ್ತೆ ಹೊರತು, ಸೊ ನಾವು ಏನು ಚೇಂಜಸ್ ಮಾಡ್ಕೊತೀವಿ, ಸೊ ನಾವು ಏನೇನು ಕೆಲಸಗಳನ್ನ ಮಾಡ್ತೀವಿ, ನಾವು ಯಾವ ನಿರ್ಧಾರಗಳನ್ನ ತಗೋತೀವಿ, ನಾವು ಯಾವ ಥರ ಒಂದು ವರ್ಷದಲ್ಲಿರ್ತೀವಿ, ಸೊ ನಾವು ಯಾವಾಗ ಪರಿವರ್ತನೆ ಆಗ್ತೀವಿ, ಸೊ ಅದರ ಮೇಲೆ ನಮ್ಮ ಒಂದು ಹೊಸ ವರ್ಷ ಅಥವಾ ಡಿಸೈಡ್ ಆಗುತ್ತೆ ಅಂತ ಹೇಳ್ತಾ, ಸೊ ಆದರೂ ಕೂಡ ಎಲ್ಲರೂ ಹೇಳ್ತಾರೆ, ನಾವು ಹೇಳಬೇಕು ಅಂತ ನಾನಂತೂ ಹೇಳೋದಿಲ್ಲ ಯಾರಿಗೂ. ಸೊ ಅದಕ್ಕೆ ನಾನೆಲ್ಲೂ ಕೂಡ ನ್ಯೂ ಇಯರ್ ಬಗ್ಗೆ ನನಗೆ ಯಾರು ವಿಶ್ ಮಾಡ್ತಾರೋ ಅವ್ರಿಗೆ ವಿಶ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ಆದರೂ ಇರಲಿ ಅಂತಂದ್ಬಿಟ್ಟು ಹೇಳ್ತಿದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಈ ವರ್ಷ ನಿಮಗೆ ಸೊ ಎಲ್ಲ ಒಂದು ಒಳ್ಳೆಯದೇ ಆಗಲಿ ಅಂತ ಬಯಸ್ತೀನಿ ಕೂಡ ನಾನು ಅಂತ ಹೇಳ್ತಾ, ಸೊ ನೀವು ಕೂಡ ವಿಶಸ್ಸನ್ನು ತಿಳಿಸಂಗಿರೋ ಕಮೆಂಟ್ ಬಾಕ್ಸಲ್ಲಿ ಹೇಳ್ಬೋದು. ಸೊ ಇದೀಗ ಈ ಒಂದು ವಿಷಯದ ಕಡೆ ಬಂದ್ಬಿಡೋಣ ನಾವು. ಸೊ ಬಿ.ಎಡ್ನ ಎರಡನೇ ಪಟ್ಟಿ ಏನು ಪ್ರಕಟ ಆಗುತ್ತೆ ಅಂತ ಎಲ್ಲ ವಿದ್ಯಾರ್ಥಿಗಳೇನು ವೆಯ್ಟ್ ಮಾಡ್ತಾ ಇದ್ರಲ್ಲ, ಸೊ ಫೈನಲಿ ಇದೀಗ ಇಲಾಖೆ ಕಡೆಯಿಂದನೇ ಪ್ರಕಟ ಮಾಡಿರುವಂಥದ್ದು. ವೆಬ್ಸೈಟ್ ಕೂಡ ಸರ್ವರ್ ಡೌನ್ ಅದು ಇದೆಲ್ಲ ಬರ್ತಾ ಇತ್ತು, ಇದೀಗ ಫೈನಲ್ ಆಗಿ ವೆಬ್ಸೈಟ್ ಕೂಡ ಓಪನ್ ಆಗಿರುವಂಥದ್ದು. ಸೊ ಇಲಾಖೆ ಕಡೆಯಿಂದನೇ ವೆಬ್ಸೈಟ್ನಲ್ಲಿ ಪ್ರಕಟಣೆ ಕೂಡ ಬಂದಿರುವಂಥದ್ದು. ನಂತರದಲ್ಲಿ ಆರ್ಟ್ಸ್ನ ಒಂದು ಲಿಸ್ಟ್ ಇವಾಗ ಅನೌನ್ಸ್ ಆಗಿದೆ. ಕಾಮರ್ಸ್ದು ಸೈನ್ಸ್ದು ಅಂದರೆ ವಿದ್ಯಾರ್ಥಿಗಳಿಗೆ ಕಾಮರ್ಸ್ ಕೂಡ ಆರ್ಟ್ಸಲ್ಲೇ ಲಿಸ್ಟಲ್ಲೇ ಬಂದಿರುತ್ತೆ ಯಾವಾಗಲೂ ಕೂಡ. ಸೈನ್ಸ್ ವಿದ್ಯಾರ್ಥಿಗಳಿಗೆ ಇನ್ನೇನು ಬರಬೇಕಾಗಿರುವಂಥದ್ದು. ಸದ್ಯಕ್ಕೆ ಈ ವಿಡಿಯೋ ಮಾಡೋ ಟೈಮಲ್ಲಿ ಸೈನ್ಸ್ ವಿದ್ಯಾರ್ಥಿಗಳಿಂದ ಪ್ರಕಟ ಆಗಿಲ್ಲ. ಸೊ ಆಗುತ್ತೆ, ವೆಬ್ಸೈಟಲ್ಲಿ ವೆಯ್ಟ್ ಮಾಡಿ. ಸೊ ಇದೀಗ ಆರ್ಟ್ಸ್ನ ಒಂದು ವಿದ್ಯಾರ್ಥಿಗಳಿಗೆ ಬಂದಿರತಕ್ಕಂಥ ಲಿಸ್ಟ್ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿರೋದ್ರಿಂದ ಇದು ಸೆಲೆಕ್ಷನ್ ಲಿಸ್ಟ್, ಅಂದರೆ ಸೀಟು ಹಂಚಿಕೆ ಲಿಸ್ಟ್ ಆಗಿದೆ. ಕಾಲೇಜ್ ಕೊಟ್ಟಿರದೇ ಇರುವಂಥ ವಿದ್ಯಾರ್ಥಿಗಳಿಗೆ ಕಾಲೇಜ್ ಕೊಟ್ಟಿರ್ತಾರಲ್ಲ ಅದು, ಅಥವಾ ಎಲಿಜಿಬಿಲಿಟಿ ಲಿಸ್ಟ್, ಎರಡನೇ ಅರ್ಹತಾ ಪಟ್ಟಿನ ಅಂತ ವೆಯ್ಟ್ ಮಾಡ್ತಿದ್ರಿ. ಸೊ ಇಲಾಖೆ ಕಡೆಯಿಂದ ಬಂದಿರುವಂಥ ಮಾಹಿತಿ ಪ್ರಕಾರ ಇದೀಗ ಬಂದಿರುವಂಥ ವಿದ್ಯಾರ್ಥಿಗಳಿಗೆ ಲಿಸ್ಟ್ ಏನಿದೆಯಲ್ಲ, ಪರಿಶೀಲನಾ ಪಟ್ಟಿ, ವೆರಿಫಿಕೇಷನ್ ಲಿಸ್ಟ್ ಅಂತ ಅವರು ಅನೌನ್ಸ್ ಮಾಡಿರುವಂಥದ್ದು. ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಿರ್ತೀರಾ. ಸೊ ಯಾವ ಒಂದು ವಿದ್ಯಾರ್ಥಿಗಳಿಗೆ ಅಂದರೆ ಹಿಂದಿನ ವರ್ಷದಲ್ಲಿ, ಸಾರಿ ಈ ವರ್ಷದಲ್ಲಿನೇ ಯಾವ ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ಗೆ ಕರೆಸಿರ್ನಿಲ್ವಲ್ಲ, ಅಂದರೆ ಸಾಕಷ್ಟು ವಿದ್ಯಾರ್ಥಿಗಳು ಹೊರಗಡೆ ಉಳಿದಿದ್ರಲ್ಲ, 75%ಗಿಂತ ಕಡಿಮೆ ಇದೆ ಅಂತಂದ್ಬಿಟ್ಟು ಆ ವಿದ್ಯಾರ್ಥಿಗಳನ್ನು ಸೊ ಅವರು ಎಲಿಜಿಬಲ್ ಇಲ್ಲ ಅಂದ್ಬಿಟ್ಟು ಸೊ ಅವ್ರಿಗೆ ರಿಜೆಕ್ಷನ್ ಲಿಸ್ಟಲ್ಲೂ ಹೆಸರಿನ ಎಲಿಜಿಬಲ್ ಲಿಸ್ಟಲ್ಲೂ ಹೆಸರಿನಿಲ್ವಲ್ಲ, ಆ ಒಂದು ವಿದ್ಯಾರ್ಥಿಗಳಿಗೆ ಇದೀಗ ವೆರಿಫಿಕೇಷನ್ ಲಿಸ್ಟ್ ಅಂದ್ಬಿಟ್ಟು ಅಂದರೆ ಎಲಿಜಿಬಿಲಿಟಿ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಅವರು ಎಲಿಜಿಬಲ್ ಇದ್ದಾರೆ ಅಂತಂದ್ಬಿಟ್ಟು ಕೆಲವೊಂದು ವಿದ್ಯಾರ್ಥಿಗಳನ್ನು ಪರಿಗಣಿಸಿರುವಂಥದ್ದು. ಆ ಒಂದು ವಿದ್ಯಾರ್ಥಿಗಳ ಕಟ್ ಆಫನ್ನು ಕೂಡ ನಿಗದಿ ಮಾಡಿರುವಂಥದ್ದು. ಸೊ ಯಾವ್ಯಾವ ಒಂದು ಕ್ಯಾಟಗರಿಗೆ ಯಾವ್ಯಾವ ಒಂದು ಮೀಡಿಯಂ ಕನ್ನಡ ಮಾಧ್ಯಮಕ್ಕಾಗಿರ್ಬೋದು, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ಗಾಗಿರ್ಬೋದು, ಸೊ ಎಷ್ಟೆಷ್ಟು ರಿಸರ್ವೇಷನ್ಗಳನ್ನು ಕೊಟ್ಟಿದ್ದಾರೆ ಅಥವಾ ಎಷ್ಟು ಪರ್ಸೆಂಟೇಜ್ ಕಟ್ ಆಫ್ ನಿಂತಿದೆ ಅಂತಲೂ ಕೂಡ ನೋಡ್ಕೋಬೋದಾಗಿರುತ್ತೆ. ನಮ್ಮ Kannada Veda ಟೆಲಿಗ್ರಾಮ್ ಚಾನಲಲ್ಲಿ ಇದನ್ನು ಅಪ್ಲೋಡ್ ಮಾಡಿರ್ತೇವೆ, ವಿದ್ಯಾರ್ಥಿಗಳು ವೀಕ್ಷಣೆ ಮಾಡ್ಬೋದು PDF ಅನ್ನು ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್ ಪಡ್ಕೊಳ್ಳೋದಕ್ಕೆ ಟೆಲಿಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಹಾಗೆ ವಿದ್ಯಾರ್ಥಿಗಳು ಇನ್ಸ್ಟಾಮಲ್ಲಿ ಏನಾದ್ರು ಪ್ರಶ್ನೆ ಡೌಟ್ ಇರೋ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆ ಗೊತ್ತ ತಿಳ್ಕೊಬೋದು ಅಂತ ಹೇಳ್ತಾ, ಈ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಾಗಿ Kannada Veda ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇದೀಗ ವಿದ್ಯಾರ್ಥಿಗಳಿಗೆ ಎಕ್ಸ್ಪ್ಲೈನ್ ಕೂಡ ಮಾಡ್ತೇನೆ ನಾನು. ಸೊ ಏನೇನು ಮಾಹಿತಿನ ಕೊಟ್ಟಿದ್ದಾರೆ ಅವರು, ಸೊ ಅದರಲ್ಲಿ ಏನೇನು ಮಾಡಬೇಕು ನೀವು ನೆಕ್ಸ್ಟ್ ಎಲಿಜಿಬಲ್ ಲಿಸ್ಟಲ್ಲಿ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳಿಗೆ ಅಂತ ಹೇಳ್ತಾ, ಹೊಸ ವರ್ಷಕ್ಕೆ ಒಂದು ಹೊಸ ಒಂದು ಗುಡ್ ನ್ಯೂಸ್ ಕೂಡ ಬಂದಿದೆ ನಿಮಗೆ ಇಲಾಖೆ ಕಡೆಯಿಂದ ಅಂತ ಹೇಳ್ಬೋದಾಗಿರುವಂಥದ್ದು. ಸೊ ಅವ್ರ ಕಟ್ ಆಫ್ ಬಗ್ಗೆ ನೀವು ನೋಡ್ಕೋಬೋದಾಗಿರುತ್ತೆ, ಯಾರಿಗೆ ಎಷ್ಟೆಷ್ಟು ಕಟ್ ಆಫ್ ನಿಂತಿದೆ ಅಂತ. ನಾನಿಲ್ಲಿ ವೆರಿಫಿಕೇಷನ್ ಲಿಸ್ಟ್ ಅಂತ ಏನು ಪ್ರಕಟ ಮಾಡಿದಾರಲ್ಲ ಅವರು, ಸೊ ಆ ವೆರಿಫಿಕೇಷನ್ ಲಿಸ್ಟ್ ಬಗ್ಗೆ ಮೊದಲನೇದಾಗಿ ಇಲ್ಲಿ ಮಾಹಿತಿನ ಕೊಟ್ಬಿಡ್ತೇನೆ ವಿದ್ಯಾರ್ಥಿಗಳಿಗೆ.
ಅವ್ರು ಕೊಟ್ಟಿರುವಂಥ ವೆರಿಫಿಕೇಷನ್ ಲಿಸ್ಟಲ್ಲಿ ಮೊದಲ ಬಾರಿಗೆ ಏನು ವೆರಿಫಿಕೇಷನ್ ಲಿಸ್ಟ್ ಬಂದಿತ್ತಲ್ಲ, ಅದಕ್ಕಿಂತ ಈ ಬಾರಿ ಚೇಂಜಸ್ ಆಗಿರುವಂಥದ್ದು. ಕೆಲವೊಂದು ಆ್ಯಡ್ ಮಾಡಿದ್ದಾರೆ, ಕೆಲವೊಂದನ್ನು ಬೇರೆ ರೀತಿ ಕೊಟ್ಟಿರುವಂಥದ್ದು. ಸೊ ಇಲ್ಲಿ ಸೀರಿಯಲ್ ನಂಬರ್ ಅಂತ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳಿಗೆ. ನೀವು ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಾ ಇರ್ತೀರಾ. ಸೀರಿಯಲ್ ನಂಬರ್ ಪಕ್ಕದಲ್ಲಿ ವಿದ್ಯಾರ್ಥಿಗಳ ರಿಜಿಸ್ಟರ್ ನಂಬರ್ ಅಂತ ಕೊಟ್ಟಿದ್ದಾರೆ. ನೇಮ್ ಆಫ್ the candidates ಅಂತ ನೇಮ್ ಕೊಟ್ಟಿರ್ತಾರೆ. ಪಕ್ಕದಲ್ಲಿ ಅವರ ಒಂದು ಜೆಂಡರ್ ಕೊಟ್ಟಿರ್ತಾರೆ. ಆಮೇಲೆ ಅವರ ಒಂದು ಕಾಂಬಿನೇಷನ್ ಕೊಟ್ಟಿರ್ತಾರೆ, ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಅಂದ್ಬಿಟ್ಟು. ಪಕ್ಕದಲ್ಲಿ ಟೋಟಲ್ ಪರ್ಸೆಂಟೇಜ್ ಅಂತ ಕೊಟ್ಟಿದ್ದಾರೆ. ಕಳೆದ ಬಾರಿ ಈ ಲಿಸ್ಟಲ್ಲಿ ವಿದ್ಯಾರ್ಥಿಗಳಿಗೆ ನೋಡಲ್ ಸೆಂಟರ್ ಅಂತ ಮೆನ್ಷನ್ ಆಗ್ತಿತ್ತು, ಪರ್ಸೆಂಟೇಜ್ ಏನು ಮೆನ್ಷನ್ ಆಗಿರಲಿಲ್ಲ. ಈ ಬಾರಿ ವಿದ್ಯಾರ್ಥಿಗಳಿಗೆ ಈ ಥರ ಆಗಿದೆ. ಸೊ ಡೇಟ್ ಕೂಡ ಕೊಟ್ಟಿದ್ದರು. ಈಗ ಡೇಟನ್ನು ಪ್ರಕಟಣೆ ಎಲ್ಲ ಕೊಟ್ಟಿರುವಂಥದ್ದು ವಿದ್ಯಾರ್ಥಿಗಳಿಗೆ. ಸೊ ಒಂದು ಪ್ರಕಟಣೆಯನ್ನು ಕೂಡ ಸ್ಕ್ರೀನ್ ಮೇಲೆ ನೀವು ವೀಕ್ಷಣೆ ಮಾಡ್ತಿರ್ತೀರಾ. ಈ ಒಂದು ಎಲಿಜಿಬಿಲಿಟಿ ಲಿಸ್ಟಲ್ಲಿ ಅಂದರೆ ಅರ್ಹತಾ ಪಟ್ಟಿ ಅಂತ ತರಣೆ ಪರಿಶೀಲನಾ ಪಟ್ಟಿ ಅಂತ ಪ್ರಕಟ ಮಾಡಿದಾರಲ್ಲ ವಿದ್ಯಾರ್ಥಿಗಳಿಗೆ, ಎರಡನೇ ಸುತ್ತಿನ ಪರಿಶೀಲನಾ ಪಟ್ಟಿಯಲ್ಲಿ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳು ಇರ್ತಾರಲ್ಲ, ಅವರು ಜನವರಿ 1ಕ್ಕೆ ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಪ್ರಕಟ ಮಾಡಿದರೆ ಜನವರಿ 2, 2024ರಿಂದ ಜನವರಿ 6, 2024ರವರೆಗೆ ನೂಡಲ್ ಕೇಂದ್ರಗಳನ್ನು ಆಯ್ಕೆ ಮಾಡ್ಕೊಂಡಿರ್ತಾರಲ್ಲ, ಆ ಒಂದು ನೂಡಲ್ ಕೇಂದ್ರಗಳಿಗೆ ಹೋಗೋದ್ರ ಮುಖಾಂತರ, ಅಂದರೆ ಸಿಟಿ ಅಥವಾ ಡೇಟ್ ಅಂತ ಏನು ಕರೀತಿರಲ್ಲ ನೀವು, ನೂಡಲ್ ಸೆಂಟರ್ ಅಂತಂದ್ಬಿಟ್ಟು, ಸೊ ಅಲ್ಲಿ ಹೋಗೋದ್ರ ಮುಖಾಂತರ ನೀವು ದಾಖಲೆಗಳ ಪರಿಶೀಲನೆ ಮಾಡಿಸ್ಕೋಬೇಕು. ಮೂಲ ದಾಖಲೆಗಳು ಅಂದರೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಏನಿರುತ್ತಲ್ಲ ನಿಮ್ಮದು, ಅದನ್ನೆಲ್ಲ ತೊಗೊಂಡೋಗಿ ಅಲ್ಲಿ ವೆರಿಫಿಕೇಷನ್ ಮಾಡಿಸ್ಕೋಬೇಕು. ಸರಿ ಇದೆ ಅಂತ ಸಕ್ಸಸ್ಫುಲ್ ಆದರೆ ನಿಮಗೆ ನೆಕ್ಸ್ಟ್ ಲಿಸ್ಟಲ್ಲಿ ಹೆಸರುಗಳು ಬರ್ತವೆ. ಓಕೆನಾ? ನಿಮ್ಮ ಒಂದು ಪರ್ಸೆಂಟೇಜ್ ಇನ್ನೊಂದು ಮತ್ತೊಂದು ಥರದ ಮೇಲೆ ಬರ್ತವೆ. ಒಟ್ಟಿನಲ್ಲಿ ಮೂಲ ದಾಖಲೆಗಳ ಪರಿಶೀಲನೆ ದಿನಾಂಕನ ಜನವರಿ 2ನೇ ತಾರೀಕು 2024ರಿಂದ ಜನವರಿ 6, 2024ರವರೆಗೆ ವಿದ್ಯಾರ್ಥಿಗಳು ಮೂಲ ದಾಖಲೆಗಳ ಪರಿಶೀಲನೆ ಮಾಡಿಸ್ಕೋಬೇಕು ಅಂತ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸದ್ಯಕ್ಕೆ ವಿದ್ಯಾರ್ಥಿಗಳಿಗೆ ಸೊ ವೆರಿಫಿಕೇಷನ್ ಲಿಸ್ಟಲ್ಲಿ ಯಾರ್ಯಾರ ಹೆಸರು ಬಂದಿದೆ, ಏನು ಎತ್ತ, ನಿಮ್ಮ ಒಂದು PDF ಅನ್ನು ಕೂಡ ಅಲ್ಲಿ ಟೆಲಿಗ್ರಾಮಲ್ಲಿ ಅಪ್ಲೋಡ್ ಮಾಡಿರ್ತೇವೆ. ವಿದ್ಯಾರ್ಥಿಗಳಿಗೆ ಸರ್ವರ್ ಡೌನ್ ಇನ್ನೊಂದು ಮತ್ತೊಂದು ಸಮಸ್ಯೆ ಆಗ್ಬೋದು ಸಾಕಷ್ಟು ವಿದ್ಯಾರ್ಥಿಗಳು ಹೋಗೋದ್ರಿಂದ. ಸೊ ಆರಾಮಾಗಿ ಕೂಲಾಗಿ ರಿಲ್ಯಾಕ್ಸ್ ಆಗಿ ನೋಡ್ಕೊಳ್ಳಿ, ನಿಮ್ಮ ಹೆಸರು ಇದೆಯಾ ಇಲ್ವಾ, ಏನು ಎತ್ತ. ಕಟ್ ಆಫನ್ನು ನೋಡಿದಾಗಲೇ ಗೊತ್ತಾಗುತ್ತೆ. ಆ ಕಟ್ ಆಫ್ಗಿನ ಹೆಚ್ಚಿಗೆ ನಿಮ್ಮದು ಪರ್ಸೆಂಟೇಜ್ ಇದ್ದರೆ ಆ ಒಂದು ಕ್ಯಾಟಗರಿ ವೈಸಲ್ಲಿ ನಿಮ್ಮ ಹೆಸರು ಇರುತ್ತೆ ಅಂತ ವೆರಿಫಿಕೇಷನ್ ಲಿಸ್ಟಲ್ಲಿ. ಇಲ್ಲ ಅಂದರೆ ಇಲ್ಲ, ಇನ್ನೊಂದು ಮುಂದಕ್ಕೆ ಬರ್ಬೋದು, ಬರ್ದೇನಿರ್ಬೋದು, ಹೇಳಿಕ್ಕೆ ಬರೋದಿಲ್ಲ. ಇವಾಗ ಸೆಕೆಂಡ್ ಲಿಸ್ಟನ್ನೇ ಬಿಟ್ಟಿರೋದು ಹೆಚ್ಚು ಅನ್ನೋ ಥರ ಕಾಣಿಸ್ತಿರುವಂಥದ್ದು. ಯಾಕಂದ್ರೆ ಅವರು ಸೊ ಇದನ್ನು 1:2 ಬೇಸ್ ಮೇಲೆ ಬಿಟ್ಟಿದ್ದಾರಾ ಅಥವಾ ಫುಲ್ಲಿ ಬಿಟ್ಟಿದ್ದಾರಾ ಗೊತ್ತಾಗ್ತಿಲ್ಲ. ಯಾಕಂದರೆ ಫುಲ್ಲಿ ಬಿಟ್ಟಿರೋ ಡೌಟ್ ಅನಿಸ್ತಿರುವಂಥದ್ದು ಸದ್ಯಕ್ಕೆ. ಅದ್ರ ಬಗ್ಗೆ ಎಲ್ಲ ಮುಂದಿನ ವಿಡಿಯೋದಲ್ಲಿ ಮಾತಾಡೋಣ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.